ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರು ಮಮ. ಹರಿ ಓಂ. ಶ್ರೀಶಾ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯ ಪಾಠದಲ್ಲಿ ಎಪ್ಪತ್ತೆಂಟನೇ ಗದ್ಯ ಅನಂತ ಶಕ್ತಿ ಎಂಬುದನ್ನು ನಾವು ಚಿಂತಿಸುತ್ತಿದ್ದೆವು. ಭಗವಂತನಿಗೆ ಮಾತ್ರ ಮೀಸಲಾದ ಗುಣ ಅನಂತ ಶಕ್ತಿ. ಇದನ್ನು ಪುರಂದರದಾಸರು ಹೇಳುವುದಕ್ಕೆ ಅವರಿಗೆ ಆಧಾರವಾದರೂ ಏನು? ಪುರಂದರದಾಸರು ಅನಂತ ಶಕ್ತಿಯನ್ನು ಕಂಡವರೇನು? ಪುರಂದರದಾಸರಿಗೆ ಭಗವಂತನ ಅನಂತ ಶಕ್ತಿ ಎಂಬುದು ಹೇಗೆ ತಿಳಿಯಿತು ಎಂಬ ಕುತೂಹಲ. ಇದಕ್ಕೂ ಪ್ರಶ್ನೆ ಏನು? ಇದಕ್ಕೆ ಉತ್ತರ, ಈ ಪ್ರಶ್ನೆಗಳಿಗೆ ಬಂದರೆ ಉತ್ತರ ಏನು? ಭಾಗವತದಲ್ಲಿ ಶ್ರೀ ವೇದವ್ಯಾಸ ದೇವರು ಸ್ವತಃ ತಾವೇ ಭಗವಂತನ ಶಕ್ತಿಯ ಮಹಿಮೆಯನ್ನು ಹೇಳಿದ್ದಾರೆ. ಅದನ್ನು ಏಕಾದಶ ಸ್ಕಂದ ಇಪ್ಪತ್ತೊಂಬತ್ತನೇ ಅಧ್ಯಾಯದಲ್ಲಿ ಉದ್ಧವನ ಪ್ರಶ್ನೆಗೆ ಉತ್ತರ ರೂಪವಾಗಿ ಶುಕಾಚಾರ್ಯರು ಹೇಳಿದಂತೆ ಶ್ರೀ ವೇದವ್ಯಾಸ ದೇವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಉದ್ಧವ ಅಂದರೆ ಅತಿ ಸಾತ್ವಿಕ ಸಾತ್ವಿಕನಾದ ಪುರುಷ. ಅವನು ಭಗವಂತನಲ್ಲಿರ್ತಕ್ಕಂಥ ಅನನ್ಯ ಸಿದ್ಧವಾದ ಗುಣಗಳನ್ನು ನಮಗೆ ತಿಳಿಸಬೇಕು ಅಂತ ಕೇಳಿಕೊಡ್ತಾರೆ. ಆಗ ಶುಕಾಚಾರ್ಯರು ಅವರು ಉತ್ತರವನ್ನು ಹೇಳುವುದರ ಮೂಲಕ ಸಕಲ ಸಜ್ಜನರಿಗೂ ಅದು ಸಹಾಯವಾಗತ್ತೆ ಅಂತ ಹೇಳಿ ಭಾಗವತದಲ್ಲಿ ಏಕಾದಶ ಸ್ಕಂದದಲ್ಲಿ ಶ್ರೀ ವೇದವ್ಯಾಸ ದೇವರು ನಿರೂಪಿಸಿದ್ದಾರೆ.
ಇತ್ಯು ಉದ್ಧವೇನ ಆತ್ಮಾನುರುಕ್ತ ಚೇತಸಾ ಪೃಷ್ಟೋ ಜಗತ್ ಕ್ರೀಡನಕ ಸ್ವಶಕ್ತಿಭಿಃ ಗೃಹೀತ ಮೂರ್ತಿತ್ರಯಂ ಈಶ್ವರೇಶ್ವರೋ ಜಗಾದ ಸಪ್ರೇಮ ಮನೋಹರ ಸ್ಮಿತಃ ಎಂಬತಕ್ಕಂಥದ್ದು ಭಾಗವತ ಶ್ಲೋಕ. ಉದ್ಧವಾದೇನು? ಶ್ರೀಕೃಷ್ಣನ ಅತ್ಯಂತ ಅನುರಕ್ತ ಚಿತ್ತನಾದವ. ಯಾವ ಸಾತ್ವಿಕ ಜೀವರು ಭಗವಂತನಲ್ಲಿ ಅನುಕ್ತರಾಗಿರುತ್ತಾರೋ, ಭಗವಂತನ ಗುಣವನ್ನೇ ಪ್ರತಿ ಕ್ಷಣ ಕ್ಷಣ ತಿಳಿದುಕೊಳ್ಳಬೇಕೆಂಬ ಆಸೆ ಉಳ್ಳತಕ್ಕಂಥವರಾಗಿದ್ದಾರೋ ಅವರೆಲ್ಲರೂ ಉದ್ಧವರು ಅಂತ ಹೆಸರು. ಉದ್ಧವ ಏನು? ತಮ್ಮ ಆತ್ಮೋದ್ಧಾರಕ್ಕಾಗಿ ಸತತ ಪ್ರಯತ್ನಶೀಲರು ಅಂತ ಹೆಸರು. ಆಗ ಅದಕ್ಕೆ ಉತ್ತರ ರೂಪವಾಗಿ ಶುಕಾಚಾರ್ಯ ಹೇಳಿದದ್ದೇನು? ಗೃಹೀತ ಮೂರ್ತಿತ್ರಯಂ ಈಶ್ವರೇಶ್ವರ ಜಗಾದ. ಭಗವಂತ ಇಡೀ ಜಗತ್ತನ್ನು ಒಂದು ಆಟದ ಬೊಂಬೆಯಂತೆ ಮಾಡಿಕೊಂಡಿದ್ದಾನಪ್ಪ. ಈ ಗೊಂಬೆಯನ್ನು ಆಟ ಆಡಿಸಲು ಅವನು ಮೂರು ರೂಪವನ್ನು, ಮೂರು ರೂಪದಿಂದ ಮೂರು ಶಕ್ತಿಯನ್ನು ಹೊರಚೆಲ್ಲುತ್ತಾನೆ ಅಂತ ಹೇಳಿದ್ದಾರೆ. ಯಾವುದದು ಮೂರ್ತಿ? ಗೃಹೀತ ಮೂರ್ತಿತ್ರಯಂ, ಆತ್ಮ, ಅಂತರಾತ್ಮ, ಪರಮಾತ್ಮ ಎಂಬ ಮೂರು ರೂಪಗಳನ್ನು ಅದು ಹೊಂದುತ್ತಾನೆ. ಹೊಂದುತ್ತಾನೆ ಏನರ್ಥ? ವ್ಯಕ್ತಪಡಿಸುತ್ತಾನೆ. ಯಾಕೆ ವ್ಯಕ್ತಪಡಿಸುತ್ತಾನೆ ಅಂದರೆ ಅದಕ್ಕೆ ಶ್ರೀಮದಾನಂದ ತೀರ್ಥರು ವಿಶೇಷಾಕಾರವಾಗಿ ಅರ್ಥವನ್ನು ಹೇಳುತ್ತಾರೆ. ಆತ್ಮ, ಅಂತರಾತ್ಮ, ಪರಮಾತ್ಮ ಇತಿ ಮೂರ್ತಿತ್ರಯಂ ಹರೇಃ ಜಗತ್ ಸ್ವಪ್ನ ಸುಷುಪ್ತೀನಾಂ ಸೃಷ್ಟಾದೇಹ ಪ್ರವರ್ತಕಂ ಇತಿ ತ್ರೈಕಾಲ್ಯೇ. ಜಾಗರ, ಸ್ವಪ್ನ ಮತ್ತು ಸುಷುಪ್ತಿ ರೂಪದಲ್ಲಿ ಅವಸ್ಥಾತ್ರಯ ಇರ್ತಕ್ಕಂಥದ್ದು ಇಡೀ ಜಗತ್ತಿನಲ್ಲಿ. ಇದನ್ನು ನಿಯಮನ ಮಾಡೋಕ್ಕೋಸ್ಕರವಾಗಿ ಶಕ್ತಿ ಬೇಕು. ನಮಗೆ ಉಸಿರಾಡುವ ಶಕ್ತಿ, ಕಾಲಿಡುವ ಶಕ್ತಿ, ರೆಪ್ಪೆ ಬಡಿಯುವ ಶಕ್ತಿಯಂತೆ ಇಡೀ ಜಾಗರ ಅವಸ್ಥೆಯನ್ನು ನಿರ್ವಹಣೆ ಮಾಡತಕ್ಕಂಥ ಶಕ್ತಿ ಬೇಕು. ಸ್ವಪ್ನ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸ್ವಪ್ನ ಬೀಳುತ್ತೆ. ಒಬ್ಬರಿಗೆ ಬಿದ್ದ ಸ್ವಪ್ನ ಇನ್ನೊಬ್ಬರಿಗೆ ಬೀಳುವುದಿಲ್ಲ. ಒಂದು ಸ್ವಪ್ನವೇ ಒಂದು ನೂರು ಗಂಟೆಗಳ ಕಾಲ ಸಾವಿರ ಪತ್ರಗಳಲ್ಲಿ ಹೇಳತಕ್ಕಂಥ ವಿಷಯವಾಗಿದೆ. ಅಂದರೆ ಸ್ವಪ್ನದ ವಿಷಯ ಅಷ್ಟೊಂದು ಇದೆ. ಸುಷುಪ್ತಿ, ಸುಷುಪ್ತಿಯಲ್ಲಿ ಅವರವರ ಯೋಗ್ಯತಾನುಸಾರ ಭಗವಂತನ ಆಲಿಂಗನ ರೂಪವಾದದ್ದು. ಇದೆಲ್ಲವೂ ನಡೆಸುವುದಕ್ಕೆ ಬಹಳವಾದ ಶಕ್ತಿ ಬೇಕಾಗತ್ತೆ. ಇದನ್ನು ನಡೆಸುವುದಕ್ಕೋಸ್ಕರವಾಗಿ ಭಗವಂತ ತನ್ನ ಸಂಕಲ್ಪವಾಸನುಸಾರವಾಗಿ ಮೂರು ನಿಯಾಮಕ ರೂಪವನ್ನು ತೋರಿಸಿಕೊಳ್ಳುತ್ತಾನೆ.
ಅದೇ ಆತ್ಮ, ಅಂತರಾತ್ಮ, ಪರಮಾತ್ಮ ಅಂತ ಹೆಸರು. ಈ ಅನಂತ ಶಕ್ತಿಯ ಮೂರು ರೂಪಗಳು, ಒಂದು ಆತ್ಮ ಶಕ್ತಿ, ಇನ್ನೊಂದು ಅಂತರಾತ್ಮ ಶಕ್ತಿ, ಇನ್ನೊಂದು ಪರಮಾತ್ಮ ಶಕ್ತಿ. ಈ ಮೂರು ರೂಪಗಳು ಜಾಗರ, ಸ್ವಪ್ನ, ಸುಷುಪ್ತಿ ಅಷ್ಟೇ ಅಲ್ಲ, ಸೃಷ್ಟಿ, ಸ್ಥಿತಿ, ಲಯದ ಪ್ರವರ್ತಕ. ಒಂದು ಶಕ್ತಿಯಿಂದ ಹುಟ್ಟಿಸುವುದು ಸೃಷ್ಟಿಯನ್ನು, ಇನ್ನೊಂದು ಶಕ್ತಿಯಿಂದ ಸ್ಥಿತಿಯನ್ನು, ಇನ್ನೊಂದು ಶಕ್ತಿಯಿಂದ ಲಯ ಕಾರ್ಯವನ್ನು ಮಾಡುತ್ತಾನೆ ಭಗವಂತ. ಇದನ್ನು ಮಾಡುವಾಗ ಬ್ರಹ್ಮ, ಶಿವ, ವಿಷ್ಣು ಅಂತ ಮೂರು ರೂಪಗಳನ್ನು ತೋರಿಸಿಕೊಳ್ಳುತ್ತಾನೆ. ಆದರೆ ಇದು ಭಗವಂತನ ವಿಷ್ಣು ರೂಪವೇ. ಬ್ರಹ್ಮ ಶಿವ ರೂಪಗಳೆರಡು ಮತ್ತು ಪ್ರತ್ಯೇಕವಾದ ವಿಷ್ಣು ರೂಪ. ಈ ಮೂರು ರೂಪಗಳನ್ನು ವ್ಯಕ್ತ ಮಾಡಿಕೊಳ್ಳುತ್ತಾನೆ. ಇದನ್ನು ವಿಶ್ವ, ತೈಜಸ, ಪ್ರಾಜ್ಞ ರೂಪಗಳು ಹೇಗೋ ಹಾಗೆ ಆತ್ಮ, ಅಂತರಾತ್ಮ, ಪರಮಾತ್ಮ ರೂಪಗಳು ಕೂಡ ಅವಸ್ಥಾತ್ರಯ ನಿಯಾಮಕಗಳು ಅಂತ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಯಾಕೆ ಈ ಕಥೆಯೆಲ್ಲ ಹೇಳ್ತೀರಾ ಅಂದರೆ, ಅನಂತ ಶಕ್ತಿಯನ್ನು ಭಗವಂತ ಹೇಗೆ ನಮಗೆ ನಿರೂಪಣೆ ಮಾಡ್ತಾ ಇದ್ದಾನೆ, ನಾವು ಹೇಗೆ ತಿಳ್ಕೊಳ್ಬೇಕು ಅಂದರೆ, ಸೃಷ್ಟಿ ಸ್ಥಿತಿ ಲಯ, ಏನೇ ಸೃಷ್ಟಿ ಸ್ಥಿತಿ ಲಯವನ್ನು ನಾವು ನೋಡಿದಾಗ ಏನಂತ ತಿಳಿಬೇಕು? ಇದು ಪರಮಾತ್ಮನ ಶಕ್ತಿ. ಆತ್ಮ, ಅಂತರಾತ್ಮ, ಪರಮಾತ್ಮ, ಜಾಗರ, ಸ್ವಪ್ನ, ಸುಷುಪ್ತಿ, ಸೃಷ್ಟಿ, ಸ್ಥಿತಿ, ಲಯ, ಇವೆಲ್ಲವೂ ಸಹ ಭಗವಂತನ ಒಂದೊಂದು ರೂಪದಿಂದ ನಡೆಯುತ್ತಿರ್ತಕ್ಕಂಥ ಪ್ರಕ್ರಿಯೆ. ಇದನ್ನು ವಿಶೇಷವಾಗಿ ಕಾರವಾಗಿ ನಮಗೆ ವರ್ಣನೆ ಮಾಡಿ ಅಂತ ಹೇಳಿದಾಗ ಶ್ರೀ ವೇದವ್ಯಾಸದೇವರು ಹೇಳ್ತಾರೆ, ಹಂತತೆ ವರ್ಣಯಿಷ್ಯಾಮಿ ಮಮ ಧರ್ಮಾನ್ ಸುಮಂಗಳಾನ್ ಯಾನ್ ಶುದ್ಧ ಆಚರನ್ ಮರ್ತ್ಯೋಹೋ ಮೃತ್ಯುಂ ಜಗತೆ ದುರ್ಜಯಂ. ಯಾರು ಶುದ್ಧವಾದ ವೈಷ್ಣವ ಧರ್ಮವನ್ನು ಅತ್ಯಂತ ಮಂಗಳಕರವಾಗಿರತಕ್ಕಂಥದ್ದನ್ನು ಈ ಶುಭವಾರ್ತೆ ಅಂದರೆ ಅನಂತ ಶಕ್ತಿಯ ನಿಯಾಮಕತ್ವವನ್ನು ಕೇಳ್ತಾರೋ ಮತ್ತು ಆ ಧರ್ಮವನ್ನು ಭಗವಂತನ ಶಕ್ತಿ ಅಂತ ಆಚರಣೆ ಮಾಡಿಕೊಡ್ತಾರೋ ಅವರು ಅಜೇಯವಾದ ಸಂಸಾರದಿಂದ ಜೈ ಹೊರಬರುತ್ತಾರೆ ಅಂತ ಅರ್ಥ. ಯಾನ್ ಶುದ್ಧಾನ್ ಆಚರನ್ ಮರ್ತ್ಯೋ ಮೃತ್ಯುಂ ಜಯತಿ, ಅವರು ಮಾತ್ರ ಸಂಸಾರದಿಂದ ಹೊರಗಡೆ ಬರೋಕ್ಕೆ ಸಾಧ್ಯ. ಎಲ್ಲಿ ತನಕ ಎಲ್ಲವೂ ನಮ್ಮದು ನನ್ನದು ಅಂತ ಅಂದ್ಕೊಂಡಿರ್ತೀವಿಯೋ ಸಂಸಾರ ಹೇಗೆ ನಿರ್ವಹಣೆ ಆಗುವುದು? ಎಲ್ಲವೂ ಭಗವಂತನ ನಡೆಯುತ್ತದೆ ಎಂಬತಕ್ಕಂಥ ನಮಗೆ ಸಾಕ್ಷಿ ತಿಳಿದರೆ ಮಾತ್ರ, ಪ್ರತಿ ಕ್ಷಣದ ಅನುಭವದಲ್ಲಿ ಬಂದರೆ ಮಾತ್ರ ಅದರಿಂದ ಬಿಡುಗಡೆ ಸಾಧ್ಯ.
ಕುರ್ಯಾ ಸರ್ವಾಣಿ ಕರ್ಮಾಣಿ ಮದರ್ಥಂ ಶನಕೈ ಸ್ಮರನ್ ಮಯ್ಯರ್ಪಿತ ಮನೋಚಿತ್ತಃ ಮದ್ಧರ್ಮಾತ್ಮನೋರತಿ. ಆದ್ದರಿಂದ ನಾವು ಭಗವಂತನಲ್ಲೇ ನಮ್ಮ ಮನಸ್ಸನ್ನು ಚಿತ್ತವನ್ನು ಇಡಿಸಬೇಕು. ಇದು ವೈಷ್ಣವ ಧರ್ಮನಿಷ್ಠರಲ್ಲಿ ಹೇಳಲ್ಪಟ್ಟಿದೆ. ಮನದೊಳಗೆ ಪ್ರೀತಿ ತುಂಬಿಕೊಂಡಿರಬೇಕು, ಅಂದರೆ ಭಗವಂತನ ವಿಶೇಷವಾದ ಚಿಂತನೆ ನಡೆಯಬೇಕು. ಭಗವಂತನ ನೆನೆಯುತ್ತಾ ಅವನ ಒಲಿವಿಗಾಗಿ ನಿಧಾನವಾಗಿ ಎಲ್ಲ ಕರ್ಮಗಳನ್ನು ಮಾಡಬೇಕು. ದೇಶಾನ್ ಪುಣ್ಯಾನ್ ಸಂಶಯೇತ್ ಮದ್ದೈಕ್ಯೈಃ ಸಾಧುಭಿಶ್ರಿತಾನ್ ದೇವಾಸುರ ಮನುಷ್ಯೇಷು ಮದ್ಭಕ್ತಾಚರಿತಾನಿ ಚ. ಯಾರು ಸಜ್ಜನರು ಅನಿಸ್ಕೊಂಡಿದ್ದಾರೋ ಅವರು ನನ್ನ ಭಕ್ತರಾದ ಬ್ರಹ್ಮಾದಿ ದೇವತೆಗಳು, ಪ್ರಹ್ಲಾದ ಅಸುರರು, ಪ್ರಿಯವ್ರತಾದಿ ಮನುಷ್ಯರು, ಇಂತಹ ಸಜ್ಜನ ಸನ್ನಿಧಾನಯುಕ್ತವಾದ ಪುಣ್ಯಕ್ಷೇತ್ರಗಳಲ್ಲಿ ವಾಸ ಮಾಡಬೇಕು. ನೋಡಿ, ಭಗವಂತನ ಅನಂತ ಶಕ್ತಿ ತಿಳಿಯಬೇಕಾದರೆ ನೀವು ಮನೆಯಲ್ಲೇ ಕುಳಿತು ಎಲ್ಲ ಸಾಂಸಾರಿಕ ಸುಖವನ್ನು ಹೊಂದುತ್ತಾ ಇದ್ದಾಗ ನಿಮಗೆ ತಿಳಿಯುವುದಿಲ್ಲ. ಪುಣ್ಯಕ್ಷೇತ್ರದಲ್ಲಿ ವಾಸ ಮಾಡಬೇಕು. ಆಗ ಪುಣ್ಯಕ್ಷೇತ್ರಜ್ಞರ ಚರಿತ್ರೆಯನ್ನು ಕೇಳುತ್ತಿರಬೇಕು. ಅವರ ಚರಿತ್ರೆಯನ್ನೇನು? ಭಗವಂತನ ಅನಂತ ಶಕ್ತಿಯಂತೆ ಅವರು ನಡೆದವರು. ಅವರ ಅನುಭವ, ಅವರ ಚರಿತ್ರೆಯನ್ನು ನಾವು ಅಲ್ಲಿ ಅನುಸರಿಸಿದಾಗ ನಮಗೂ ಅದೇ ಮಾರ್ಗದಲ್ಲಿ ನಡೆಯುವ ಪ್ರೇರಣೆಯಾಗತ್ತೆ. ಪೃಥಕ್ ಸತ್ರೇಣ ವಾ ಮಹ್ಯಂ ಮಮ ಯಾತ್ರಾ ಮಹೋತ್ಸವಂ ಕಾರಯತ್ ನೃತ್ಯ ಗೀತಾದ್ಯೈಃ ಮಹಾರಾಜ ವಿಭೂತಿಭಿಃ. ಭಗವಂತನ ರಥೋತ್ಸವವನ್ನು ಅನೇಕ ಜನರು ಸೇರಿಕೊಂಡು ಪುಣ್ಯಕ್ಷೇತ್ರಗಳಲ್ಲಿ ಯಾಕೆ ಮಾಡ್ತಾರಂದರೆ, ಇವನೇ ಶಕ್ತಿವಂತ, ಅನಂತ ಶಕ್ತಿ ಇರತಕ್ಕಂಥ ಭಗವಂತನಲ್ಲಿ ಮಾತ್ರ ಅಂತ ಹೇಳಿ ಅತಿ ಎತ್ತರವಾದ ರಥದಲ್ಲಿ ಕೂಡಿಸಿ ಜಗತ್ತಿಗೆ ತೋರಿಸುವ ಕ್ರಮವಾಗಿದೆ. ನಾವು ಅದನ್ನು ಬೂಟಾಟಿಕೆಯಾಗಿ ಯಾವುದೋ ಒಂದು ಹಬ್ಬದ ರೀತಿಯಲ್ಲಿ ಮನೋರಂಜನೆ ಆಗಿ ನಾವು ಆಚರಿಸತಕ್ಕಂಥದ್ದಲ್ಲ. ಅನಂತ ಶಕ್ತಿಯನ್ನು ತೋರಿಸುವ ಪ್ರದರ್ಶನ ರಥೋತ್ಸವ, ಇದನ್ನು ನಾವು ತಿಳಿಯಬೇಕು. ಅದರಂತೆ ನೃತ್ಯ ಗೀತಾದಿ ವೈಭವಗಳನ್ನು ಭಗವಂತನಿಗೆ ಅರ್ಪಿಸಬೇಕು. ಯಾಕೆ ಅಂದರೆ ಭಗವಂತನಿಂದ ದತ್ತಕವಾದದ್ದು. ಪೃಥಕ್ ಸ್ವಯಮೇವ ಸತ್ರೇಣ ಬಹುಭಿಃ ಸಹವ ಮಮ ಯಾತ್ರಾ ಮಹೋತ್ಸವಂ ಕುರ್ಯಾತ್. ಭಗವಂತನ ಪ್ರೀತಿಗಾಗಿ ತಾನೊಬ್ಬನೇ ಆಗಲಿ ಅಥವಾ ಅನಂತ ಅನೇಕ ಜನಗಳನ್ನು ಕೂಡಿಕೊಂಡು ಮಹೋತ್ಸವವನ್ನು ಮಾಡಬೇಕು.
ಹೀಗೆ ಮಾಡಿದಾಗ ಭಗವಂತ ಹಾಗೆ ಶಕ್ತಿ ಇಲ್ಲದಿದ್ದರೆ ಬಹುಜನರೊಂದಿಗೆ ಸೇರಿ ಮಾಡಿದಾಗ ಹೆಚ್ಚಿನ ಶಕ್ತಿ ನಿಮಗೆ ತಿಳಿಯುತ್ತದೆ. ನೀವೊಬ್ಬರೇ ನಿಂತು ರಥವನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ, ರಥವನ್ನು ಎಳೆಯಲು ಸಾಧ್ಯವಿಲ್ಲ. ಆಗ ನೂರಾರು ಜನ, ಸಾವಿರಾರು ಜನರು ಸೇರಿದಾಗ ರಥ ಮುಂದೆ ಬರುತ್ತದೆ. ಆಗ ನಿಮಗೆ ಏನು ತಿಳುವಳಿಕೆ ಬರುತ್ತೆ? ಇಷ್ಟು ಎಲ್ಲ ಜನರ ಶಕ್ತಿ ಸೇರಿ ರಥ ಬಂತು. ರಥಸ್ಥನಾದ ಭಗವಂತನ ಇದು ಪಾಠವನ್ನು ತೋರಿಸು ನೀನು. ಇಷ್ಟು ಜನರ ಶಕ್ತಿ, ಸಾವಿರ ಜನರ ಶಕ್ತಿಯ ಸೇರಿ ರಥದ ಚಲನೆಯಾಗಿದೆ. ಇದರಂತೆ ಅನಂತ ಜೀವರಲ್ಲಿರತಕ್ಕಂಥ ಭಗವಂತನ ಶಕ್ತಿ ಸೇರಿ ಈ ಬ್ರಹ್ಮಾಂಡದ ಚಲಿಸುತ್ತಿದೆ, ಬ್ರಹ್ಮಾಂಡದ ಕ್ರಿಯೆ ನಡೆಯುತ್ತಿದೆ ಅಂತ ತಿಳಿಕೊಳ್ಳಬೇಕು. ಇದನ್ನು ಪುರಂದರದಾಸರ ಅನಂತ ಶಕ್ತಿ ಅಂತ ತೋರಿಸಿದ್ದಾರೆ. ಮಾಮೇವ ಸರ್ವಭೂತೇಷು ಬಹಿರಂತರ ಆವೃತಂ ಈಕ್ಷತೇರಾತ್ಮನಿ ಯಾತ್ಮಾನಂ ಯಥಾ ಕಮಮಲಾಶಯ. ಭಗವಂತ ಎಲ್ಲ ಪ್ರಾಣಿಗಳಲ್ಲೂ ಇದ್ದಾನೆ, ಒಳಗೆ ಹೊರಗೆ ಆಕಾಶದಂತೆ ನಿರ್ಲೇಪವಾಗಿ ಎಲ್ಲ ಕಡೆ ವ್ಯಾಪಿಸಿದ್ದಾನೆ. ಆದ್ದರಿಂದ ಇದನ್ನು ಶಾಸ್ತ್ರದಲ್ಲಿ ಚೆನ್ನಾಗಿ ತಿಳ್ಕೊಂಡು ಯಥೋವಾಚ ನಿವರ್ತಂತೆ ಅಂತ ವಿದ್ಯಾ ಇತ್ಯಾದಿ ವೇದ ಶಬ್ದಗಳು ಹೇಳ್ತಾ ಇದೆ. ಪಶ್ಯಂತೋಪಿ ನ ಪಶ್ಯಂತ್ ಮೇರೋ ರೂಪಂ ಪಶ್ಚಿತಃ. ನಮಗೆ ಏನು ತಿಳಿದರೆ, ಯಾವ ಶಕ್ತಿ ತಿಳಿದರೂ ಸಹ ಕೇವಲ ಲೇಷತಃ ನಮಗೆ ತಿಳಿತಾ ಇದೆ. ನಾವು ತಿಳಿದು ಹೇಳುವುದು ನೋಡಿದವನ ಯೋಗ್ಯತೆಯನ್ನು ಅನುಸರಿಸುವಂತೆ ಶಾಸ್ತ್ರಾಭ್ಯಾಸಿಗಳು ಯಥಾಯೋಗ್ಯವಾಗಿ ನೋಡಿ ತಿಳಿಯಲು ಬಲ್ಲರು. ಹೀಗೆ ಶಾಸ್ತ್ರೀಯೋನಿತ್ವ ಎಂಬತಕ್ಕಂಥದ್ರಲ್ಲಿ ಹೇಳಲ್ಪಟ್ಟಿದೆ. ಇತಿ ಸರ್ವಾಣಿ ಭೂತಾನಿ ಮದ್ಭಾವೇನ ಮಹಾಜತೆ ಸಭಾಜಯನ್ ಮನ್ಯಮಾನೋ ಜ್ಞಾನಂ ಕೇವಲಮಾಶ್ರಯನ್. ಹೀಗೆ ಎಲ್ಲ ಪ್ರಾಣಿಗಳಲ್ಲಿರೋದು ಭಗವಂತನ ಶಕ್ತಿ. ಈ ಉತ್ತಮ ಜ್ಞಾನಪೂರ್ವಕವಾಗಿ ಪ್ರಾಣಿಗಳನ್ನು ನಾವು ಆದರಿಸಬೇಕು. ಒಂದು ಪ್ರಾಣಿ ಭಾರವನ್ನು ಹೊತ್ತುಕೊಂಡು ಹೋಗ್ತಾ ಇದೆ, ಅಲ್ಲಿ ನಾವು ಶಕ್ತಿಯನ್ನು ನೋಡಿದೆವು, ಒಂದು ಕತ್ತೆಯನ್ನು ನೋಡಿದೆವು, ಎತ್ತನ್ನು ನೋಡಿದೆವು, ಆನೆಯನ್ನು ನೋಡಿದೆವು. ಅಲ್ಲಿ ಶಕ್ತಿ ಹೇಗೆ ಬಂತು? ಅನಂತ ಶಕ್ತಿಯಿಂದ ಬಂದದ್ದು ಅಂತ ಹೇಳ್ತಕ್ಕಂಥ ಜ್ಞಾನ ನಮಗೆ ಬರಬೇಕು. ಅಷ್ಟೇ ಏನು, ಬ್ರಾಹ್ಮಣೆ ಪುಲ್ಕಸೆ ಸ್ಥೇನೆ ಬ್ರಹ್ಮಣ್ಯೆ ಅರ್ಕೆ ಸ್ವಲಿಂಗಕ್ಕೆ ಅಕ್ರೂರೆ ಕ್ರೂರಕೆ ಚೈವ ಸಮದ್ರಕ್ಷಂಡಿತೋ ಮತಃ. ಬ್ರಾಹ್ಮಣ, ಚಂಡಾಲ, ಕಳ್ಳ ಅಥವಾ ಚತುರ್ಮುಖ ಬ್ರಹ್ಮ, ಸೂರ್ಯ, ಬೆಂಕಿ, ಕಿಡಿ, ಅಕ್ರೂರ, ಕ್ರೂರ ಎಂಬ ಈ ಎಲ್ಲ ಯಾವುದೇ ಜನರಿದ್ದರೂ ಕೂಡ ಎಲ್ಲೆಡೆ ಭಗವಂತ ಏಕ ಪ್ರಕಾರವಾಗಿ ಗುಣಪೂರ್ಣನಾಗಿಯೇ ಇದ್ದಾನೆ ಅಂತ ಯಾರು ತಿಳಿತಾರೋ ಅವನಿಗೆ ಪಂಡಿತರು ಅಂತ ಹೆಸರು. ಇದು ಉತ್ತಮ ಜ್ಞಾನ. ನರೇಶ ಭಿಕ್ತಃ ದ್ಯಾಮಃ ಪುಂಸೋ ಭಾವಯತೋ ಅಚಿರಾತ್ ಸ್ವಾಧ್ಯಾಮಯ ತಿರಸ್ಕಾರಂ ಸ್ವ ಸ್ವಹಂಕಾರಯಾತಿ. ಮತ್ತೆ ಮತ್ತೆ ಈ ನರರಲ್ಲಿ ನಾರಾಯಣನನ್ನೇ ಕಾಣಬೇಕು. ಆಗ ಭಗವಂತನಲ್ಲಿ ಭಕ್ತಿ ಹುಟ್ಟುತ್ತದೆ, ಅದು ಬೆಳೆಯುತ್ತದೆ. ಅಂದರೆ ಒಳಗಿರುವ ಭಕ್ತಿ ಜಾಜ್ವಲ್ಯವಾಗುತ್ತೆ ಅಂತ ಹೆಸರು. ಯಾವುದು ಭಕ್ತಿ ಹುಟ್ಟುತಕ್ಕಂಥದ್ದಲ್ಲ, ಇದು ಸ್ವರೂಪಭೂತವಾದದ್ದು. ಭಗವನ್ ಮಹಿಮೆಯನ್ನು ತಿಳ್ಕೊಂಡಾಗ ಅದು ಭಕ್ತಿ ರೂಪವಾಗಿ ಪ್ರಜ್ವಲವಾಗುತ್ತದೆ ಅಂತ ಹೆಸರು. ಸರ್ವಭೂತೇಷು ಅಸ್ತು ಇತಿ ವಿಷ್ಣು ಇತಿ ಭಾವ ಸತಾಮತಃ ಅರ್ಚನೆ ಸರ್ವಭೂತಾನಾಂ ಆದಿತ್ಯೇ ತದ್ಗತಾತ್ಮನಃ. ಭಗವಂತ ಸರ್ವಭೂತಗಳಲ್ಲೂ ಅರ್ಚಿಸುವಾಗ ಇದ್ದಾನೆ, ಸರ್ವಭೂತಾಂತ ಅಂತರ್ಗತನಾಗಿದ್ದಾನೆ, ಆದಿತ್ಯನಲ್ಲೂ ಇದ್ದಾನೆ, ಆದಿತ್ಯ ಅಂತರ್ಗತನಾಗಿದ್ದಾನೆ ಅಂತ ಹೇಳಿ ನಾವು ಪೂಜೆ ಮಾಡಬೇಕು. ಅಂದರೆ ಇಲ್ಲೆಲ್ಲಿಯೂ ನಾವು ಶಕ್ತಿಯ ಉಗಮ ಸ್ಥಾನವಾಗಿದೆ. ಇದೆಲ್ಲವೂ ಶಕ್ತಿ ಯಾರದು? ಭಗವಂತನದು. ಅದಕ್ಕೆ ಹೆಸರು ಏನು? ಅನಂತ ಶಕ್ತಿ. ವಿಸೃಜ್ಯ ಸ್ವಯಂ ಆತ್ಮಾನ್ ಆತ್ಮಸ್ಥಂ ದೃಶ್ಯ ಕ್ರೀಡಾಂ ಚ ದೈಹಿಕಾಂ ಪ್ರಣಮೇ ಉದ್ದಂಡವದ್ಧೂಮಾವಾಶ್ಯ ಚಂಡಾಲ ಗೋಖರಾಂ. ಯಾವ ಭಕ್ತ ತನ್ನ ದೇಹದ ಬಗ್ಗೆ ಮನಸ್ಸಿನಲ್ಲಿ ಕೆಲವು ಸಲ ಶಕ್ತಿ ಮೂಡಿ ಬರುತ್ತೆ, ಕೆಲವು ಸಲ ಬರೋದಿಲ್ಲ. ಆಗ ಅದರಂತೆ ಬೇರೆ ಬೇರೆ ಪ್ರಾಣಿಗಳಲ್ಲಿ ಒಂದು ನಾಯಿ, ಚಂಡಾಲ, ಪಶು, ಕತ್ತೆಗಳು ಎಲ್ಲ ಪ್ರಾಣಿಗಳಲ್ಲಿ ವ್ಯಾಪ್ತವಾಗಿರ್ತಕ್ಕಂಥ ಶಕ್ತಿ, ಶಕ್ತಿ ರೂಪವಾಗಿರ್ತಕ್ಕಂಥ ಭಗವಂತನನ್ನು ಗುರುತಿಸಿಕೊಳ್ಳಬೇಕು. ಆಗ ಗುರುತಿಸಿಕೊಂಡಾಗ ನೀವೇನು ಮಾಡಬೇಕು? ನೆಲದ ಮೇಲೆ ದಂಡ ಪ್ರಣಾಮವನ್ನು ಮಾಡಬೇಕು. ಯಾಕೆ? ನೀವು ಗುರುತಿಸಿಕೊಂಡಂಥ ಪ್ರಭಾವ ಅದು. ಯಾವ ಸರ್ವೇಷು ಭೂತೇಷು ಮದ್ಭಾವೋ ನೋಪಜಾಯತೆ ತಾವದೇವ ಉಪಾಸೀತ ವಾಗ್ಮನಃ ಕಾಯವೃತ್ತಿಜಃ. ಇದು ಎಲ್ಲಿ ತನಕ ಮಾಡಬೇಕು ಅಂದರೆ ಶ್ರೀ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ, ನಿಮಗೆ ಎಲ್ಲ ಜೀವರಲ್ಲೂ ಇರತಕ್ಕಂಥ ಶಕ್ತಿ ಭಗವಂತನದೇ ಅಂತ ಎಲ್ಲಿ ತನಕ ನಿಮ್ಮ ಮನಸ್ಸಿಗೆ ಹಿಡಿಯುತ್ತೋ ಅಲ್ಲಿ ತನಕ ನೀವು ಉಪಾಸನೆ ಮಾಡಿ. ಎಲ್ಲ ಪ್ರಾಣಿಗಳಲ್ಲಿರ್ತಕ್ಕಂಥ ಶಕ್ತಿ ಭಗವಂತನದೇ ಎಂಬ ದೃಢಜ್ಞಾನ ಉಂಟಾಗುವ ತನಕ ಮಾಡಿ. ಸರ್ವಂ ಬ್ರಹ್ಮಾತ್ಮಕಂ ತಸ್ಯ ವಿದ್ಯೆಯ ಆತ್ಮಮನೀಷಯ ಪರಿಪಶ್ಯಂತಿ ಚ ಪರಂ ಪರಮಾತ್ಮನ ಅಚ್ಯುತಂ.
ಭಗವದ್ ಉಪಾಸನೆ ಏನು? ಎಲ್ಲ ಪ್ರಾಣಿಗಳಲ್ಲಿ ತನ್ನ ಆತ್ಮಸ್ವರೂಪಭೂತವಾದ ಜ್ಞಾನ ಆ ಶಕ್ತಿ ರೂಪವಾಗಿ ವ್ಯಕ್ತವಾದಾಗ ಭಕ್ತ ಏನು ಮಾಡ್ತಾನೆ? ಜಗತ್ತೆಲ್ಲವೂ ಪರಮಾತ್ಮನ ಅಧೀನ ಅಂತ ತಿಳಿತಾನೆ. ಇದು ಸರ್ವ ವಿಲಕ್ಷಣವಾದ ಪರಮಾತ್ಮ ಅಚ್ಯುತ, ಅವನನ್ನು ಕಾಣುವ ಅನಂತ ಶಕ್ತಿಯನ್ನು ತಿಳಿಯುವ ಬಗೆಯಾಗಿದೆ. ಅನಂತ ಶಕ್ತಿ ಎಂಬತಕ್ಕಂಥದ್ದಕ್ಕೆ ಉದಾಹರಣೆ ರೂಪವಾಗಿ ಇಡೀ ಪ್ರಪಂಚವೇ ಇದೆ ಎಂಬತಕ್ಕಂಥದ್ದನ್ನು ನಮಗೆ ಶ್ರೀ ವೇದವ್ಯಾಸ ದೇವರು ಭಾಗವತದಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಅಯಂ ಹಿ ಸರ್ವಕಲ್ಪಾನಾಂ ಸದ್ರೀಚಿನೋ ಮತೋ ಮಮ ಮದ್ಭಾವ ಸರ್ವಭೂತೇಷು ಮನೋವಾಕ್ ಕಾಯಕರ್ಮಭಿಃ. ಮನಸ್ಸಿನಿಂದ ನಾನು ಸ್ಮರಣೆ, ವಾಕ್ನಿಂದ ಕೀರ್ತನೆ, ಕಾಯದಿಂದ ಪಾದಸೇವನೆ, ಅಂದರೆ ಶರೀರದಿಂದ ನಡೆಯುತ್ತಾ ಇರಬೇಕು. ಎಲ್ಲ ಪ್ರಾಣಿ ವೃಕ್ಷಗಳಲ್ಲಿರ್ತಕ್ಕಂಥ ಶಕ್ತಿಯನ್ನು ಗುರುತಿಸಿಕೊಳ್ಳಬೇಕು. ಅದೆಲ್ಲವೂ ಭಗವಂತನ ಅನಂತ ಶಕ್ತಿ ಅಂತ ತಿಳಿಯಬೇಕು. ಯಾರು ಹೀಗೆ ಮಾಡ್ತಾರೋ ಉದ್ಧವ, ಅವನಿಗೆ ಉದ್ಧವನಿಗೆ ಹೇಳ್ತಾ ಇದ್ದಾರೆ ಶುಕಾಚಾರ್ಯರು, ನಹಿ ಅಂಗ ಉಪಕ್ರಮೇ ಧ್ವಂಸೋ ನ ದೂರಸ್ಸೋ ಉದ್ಧವಾಣ್ಯಪಿ ಮಯಾ ವ್ಯವಸತಂ ಸಮ್ಯಕ್ ನಿರ್ಗುಣತ್ವಾದನಾಶಿಸಿ ಸಹ. ಯಾರು ನಿಷ್ಕಾಮನೆಯಿಂದ ನನ್ನ ಆರಾಧನೆ ಯಾರು ಮಾಡ್ತಾರೋ ಅವರು ಗುಣತ್ರಯ ರಹಿತವಾದ ಮೋಕ್ಷಕ್ಕೆ ಅರ್ಹರಾಗುತ್ತಾರೆ. ಇದು ವೈಷ್ಣವ ಧರ್ಮದ ಅನುಷ್ಠಾನ. ಅದಕ್ಕೆ ಫಲ ಅಂದರೆ ಏನು? ಮೋಕ್ಷವೇ ಫಲ. ಈ ರೀತಿಯ ಅನುಸಂಧಾನ ಸ್ವಲ್ಪ ಆಯಾಸವಾಗಿರುತ್ತೆ, ಆದರೂ ಸಹ ಅದನ್ನು ನಿಶ್ಚಯ ಮಾಡಿಕೊಂಡು ದೃಢವಾದ ಮನಸ್ಸಿನಿಂದ ಭಗವಂತ ಅನಂತ ಶಕ್ತಿಯನ್ನು ನೀವು ಕಂಡುಕೊಳ್ಳಬೇಕು. ಯೋ ಯೋ ಪರೋ ಮನೋಧರ್ಮ ಕಲ್ಪತೆ ನಿಷ್ಫಲಾಯತೆ ತದಾಯಾಸೋ ನಿರಸ್ತಃ ಸ್ಯಾನ್ ಆಯಾದೇವ ಸತ್ತಮಃ. ನಿನ್ನಂಥ ಮುಕ್ತಿಯೋಗ್ಯ ಚೇತನಿಗೆ ಅನ್ಯ ದೇವತಾರಾಧನೆ, ಮನೋಧರ್ಮ ಇವೆಲ್ಲವೂ ನಿಷ್ಫಲ. ಅಂದರೆ ಇದನ್ನು ತಿಳಿದ ಮೇಲೆ ನೀವು ಬೇರೆ ಯಾವ ಕೆಲಸವನ್ನು ನೀವು ಆಯಾಸ ಪಡಲೇಬೇಡಿ, ನಿಮ್ಮ ಶ್ರಮ ಹಾಕಲೇಬೇಡಿ. ಭಗವಂತನ ಎಲ್ಲ ಕಡೆ ಇದ್ದಾನೆ ಎಂಬತಕ್ಕಂಥ ನಿರ್ಗುಣೋಪಾಸನೆ ಅಂದ್ರೇನು? ಯಾವ ಗುಣಕ್ಕೂ ಲೇಪವಿಲ್ಲದೆ ಭಗವಂತನು ಸರ್ವತ್ರ ಇರ್ತಕ್ಕಂಥದ್ದು. ನಯಾದ ದುರ್ನಯ ಪ್ರೋಕ್ತಃ ಎನ್ನಯಂ ಸೋತಿ ಸರ್ವದಾ ಅಂತ ಹೇಳಿ ಶ್ರೀಮದಾನಂದ ಶಬ್ದ ತತ್ವದಿಂದ ತಿಳಿಸಿಕೊಟ್ಟಿದ್ದಾರೆ. ದುರ್ನೀತಿ ನಯಾದಿ ಅಂತ ಎನಿಸುತ್ತದೆ. ಆ ಕಾರಣ ಯಾವಾಗಲೂ ಒಳ್ಳೆಯ ನೀತಿಯನ್ನೇ ನುಂಗಿ ಹಾಕುತ್ತದೆ, ಕೆಟ್ಟ ಮನಸ್ಸನ್ನು ಬರುವುದೇ ಇಲ್ಲ. ಎಲ್ಲ ಕಡೆ ಭಗವಂತನ ಶಕ್ತಿಯನ್ನು ನೋಡಿದಾಗ ಬೇರೆಯವರ ಶಕ್ತಿ ಎಂಬತಕ್ಕಂಥ ಚಿಂತನೆಗೆ ನಮಗೆ ಬರುವುದಿಲ್ಲ.
ಯೇಷಾಂ ಬುದ್ಧಿಮತಾಂ ಬುದ್ಧಿ ಮನೀಷಾ ಚ ಮನೀಷಿಣಾಂ ಯಸ್ ಸತ್ಯಂ ಅನೃತೇನೇಹ ಮತ್ಯೇನಾಪ್ನೋತಿ ಮಾಂ ಅಮೃತಂ. ಯಾರು ಈ ರೀತಿಯಲ್ಲಿ ಅನಂತ ಶಕ್ತಿಯನ್ನು ತಿಳಿತಾರೋ, ನಿತ್ಯ ಮುಕ್ತನಾದ ನನ್ನನ್ನು ದೊರಕಿಸಬಲ್ಲ ಭಕ್ತಿಯನ್ನು ಮಾಡಿದಾಗ ಮೋಕ್ಷವನ್ನೇ ಹೊಂದುತ್ತಾರೆ ಅಂತ ಹೇಳಿ ವೇದವ್ಯಾಸರು ಹೇಳಿದ್ದಾರೆ. ಏಕದಾ ಜ್ಞಾತರೂಪೇಣ ಯಂತಿಷ್ಠತೆ ಸರ್ವದಾ ಚಂಚಲತ್ವಾತ್ ಸತ್ಯಮಪಿ ಹಿ ಅನೃತಂ ಜಗದುಚ್ಯತೆ ಸರ್ವದೇಕ ಪ್ರಕಾರತ್ವಾತ್ ಸತ್ಯಂ ಬ್ರಹ್ಮ ತದು ಸದುಚ್ಯತೆ. ಇದೆಲ್ಲವೂ ಭಗವಂತ ಅವನ ಶಕ್ತಿಯಿಂದಲೇ ನಡೀತಾ ಇರೋದು. ನಾವು ನೋಡ್ತಕ್ಕಂಥ ಜಗತ್ತು ಏನು ನೋಡ್ತಾ ಇದ್ದೀವಿ ಎಲ್ಲವೂ ನಾವು ನಿಶ್ಚಲವಾದ ಮನಸ್ಸಿನಿಂದ ಭಗವಂತನ ಶಕ್ತಿ ಅನಂತ ಶಕ್ತಿ ಅಂತ ತಿಳಿಯಬೇಕು. ಚಂಚಲವಾಗಿ ಬೇರೆ ಪದಾರ್ಥಗಳಲ್ಲಿ ಬೇರೆಯವರಲ್ಲಿ ನಾವು ಹಂಚಬಾರದು. ಈ ಜಗತ್ಸತ್ಯ ಯಾರು ಹೀಗೆ ತಿಳಿತಾರೋ, ಬ್ರಹ್ಮನನ್ನು ಸತ್ಯ ಅಂತ ಯಾರು ತಿಳಿ ವಿಶೇಷವಾಗಿ ತಿಳಿತಾರೋ, ಬ್ರಹ್ಮನ ಅನಂತ ಶಕ್ತಿ ಅಂತ ಯಾರು ಎಲ್ಲಿ ಸರ್ವಕಾಲಕ್ಕೂ ತಿಳಿತಾರೋ ಅವರು ಖಂಡಿತವಾಗಿಯೂ ನನ್ನನ್ನೇ ಹೊಂದುತ್ತಾರೆ, ಅಂದರೆ ಮೋಕ್ಷವನ್ನು ಹೊಂದುತ್ತಾರೆ ಅಂತ ಹೇಳಿ ವೇದವ್ಯಾಸ ದೇವರು ವಿಶೇಷಾಕಾರವಾಗಿ ಭಾಗವತ ಏಕಾದಶ ಸ್ಕಂದದಲ್ಲಿ ಇಪ್ಪತ್ತೊಂಬತ್ತನೇ ಅಧ್ಯಾಯದಲ್ಲಿ ಉದ್ಧವ ನಿಮಿತ್ತವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದು ಅನಂತ ಶಕ್ತಿಯ ಪ್ರದರ್ಶನ ರೂಪ. ಇದನ್ನು ಭಾಗವತನ್ನು ಓದಿ ಕೇಳಿ ತಿಳಿದು ಅರ್ಥ ಮಾಡಿಕೊಂಡು ಇದು ಎಷ್ಟು ಸಾವಿರ ಹೇಳಿದರೂ ಸಹ ನಮಗೆ ಅರ್ಥವಾಗೋದೇ ಇಲ್ಲ. ಆದರೆ ಪುರಂದರದಾಸರು ಇದೆಲ್ಲರ ರಸರೂಪವಾಗಿ ಕೇವಲ ಐದು ಅಕ್ಷರದಲ್ಲಿ ಅನಂತ ಶಕ್ತಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಅನಂತ ಶಕ್ತಿ ಎಂಬತಕ್ಕಂಥದ್ದು ಯಾವುದು? ಸಕಲ ಶಾಸ್ತ್ರ ಸಾರ ರೂಪವಾದುದು. ಯಾವ ಭಾಗವತ ಗ್ರಂಥ ಸಾರ ರೂಪವಾದುದು, ಭಾಗವತ ಏಕಾಸ್ಕಂದ ರೂಪವಾದುದು, ಅದರಲ್ಲಿ ಇಪ್ಪತ್ತೊಂಬತ್ತನೇ ಅಧ್ಯಾಯ ಸಾರ ರೂಪವಾದುದು. ಹೀಗೆ ಒಂದು ತಿಳಿದಾಗ ಸಕಲ ಶಾಸ್ತ್ರದ ಸಾರವೇ ಅನಂತ ಶಕ್ತಿ ಎಂಬತಕ್ಕಂಥ ದಿವ್ಯ ದರ್ಶನವನ್ನು ಮಾಡಿಸಿದ ಶ್ರೀ ಪುರಂದರದಾಸರಿಗೆ, ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ನಮ್ಮ ಗುರು ಹಿರಿಯರ ಅನುಗ್ರಹದಿಂದ, ಮಾತಾಪಿತ ಅನುಗ್ರಹದಿಂದ, ತತ್ವಾಮಿ ತತ್ವಾಭಿಮಾನಿ ದೇವತೆಗಳ ಅನುಗ್ರಹದಿಂದ, ಭಾರತೀಪತಿ ಶ್ರೀ ವಾಯುದೇವರ ಅನುಗ್ರಹದಿಂದ, ಲಕ್ಷ್ಮೀನಾರಾಯಣ ದಿವ್ಯ ಅನುಗ್ರಹದಿಂದ ಒದಗಿದ ಈ ದಿವ್ಯ ಜ್ಞಾನವನ್ನು ಸದಾ ನಮ್ಮಲ್ಲಿ ಸ್ಥಾಪಿಸುವಂತೆ ಮಾಡಿ ಎಂದು ಶ್ರೀ ಪುರಂದರದಾಸರಿಗೆ ಕೇಳಿಕೊಳ್ಳೋಣ.
ಇವರೆಲ್ಲರಿಗೂ ಸೇರಿ ಭೂಯಿಷ್ಠಾಂತಿ ನಮ ಉಕ್ತಿಂಬಿದೇಮ ಎಂದು ಹೇಳಿ ವಿನಮ್ರಿಸೋಣ. ಅನಂತ ಶಕ್ತಿಯಾದ ಭಗವಂತ, ನೀನೇ ಶಕ್ತಿ ಕೊಟ್ಟು ಈ ಅನಂತ ಶಕ್ತಿಯ ಚಿಂತನೆಯನ್ನು ಮಾಡಿಸಿದೆಯಪ್ಪ ಎಂಬತಕ್ಕಂಥದ್ದನ್ನು ಯಾರಿಗೆ ನಿಜಾರ್ಥದಲ್ಲಿ ಅನುಭವಿಸುತ್ತಾರೋ ಅದೇ ಅನಂತ ಶಕ್ತಿಯ ಅರ್ಥ ಎಂದು ತಿಳಿದುಕೊಳ್ಳಬಹುದು. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.